ಶಿಡ್ಲಘಟ್ಟ ತಾಲೂಕಿನ ಬಚ್ಚನಹಳ್ಳಿಯ ವಸತಿ ನಿಲಯಕ್ಕೆ ಕೆಚ್ಚೆದೆಯ ಕನ್ನಡತಿ ಅನು ಅಕ್ಕ ಭೇಟಿ. ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಹೋಬಳಿಯ ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಚ್ಚನಹಳ್ಳಿ ಗ್ರಾಮದ ಮಹರ್ಷಿ ವಾಲ್ಮೀಕಿ ಆದಿವಾಸಿ ಬುಡಕಟ್ಟು ವಸತಿ ನಿಲಯಕ್ಕೆ ಪ್ರಸಿದ್ಧ ಸಾಮಾಜಿಕ ಹೋರಾಟಗಾರ್ತಿ ಕನ್ನಡತಿ ಅಕ್ಕ ಅನು ಭೇಟಿ ನೀಡಿದರು. ಸರ್ಕಾರಿ ಶಾಲೆಗಳನ್ನು ಉಳಿಸಲು ಮತ್ತು ಅಭಿವೃದ್ಧಿಪಡಿಸಲು ಅವಿರಹಿತ ಸೇವೆ ಮಾಡುತ್ತಿರುವ ಅಕ್ಕ ಅನು ತಮ್ಮ ತಂಡದೊಂದಿಗೆ ಇಲ್ಲಿನ ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಿಯಲು ಸಜ್ಜಾಗಿದ್ದಾರೆ. ಸ್ಥಳೀಯ ಶಾಸಕ BN Ravikumar ಭಾಗಿಯಾಗಿ ಕನ್ನಡತಿ ಅನು ಅಕ್ಕ ಅವರ ಸಮಾಜ ಸೇವೆಯನ್ನು ಪ್ರಶಂಸಿಸಿ ಶಾಲೆಗೆ ಅಗತ್ಯವಿರುವ ಪೇಂಟಿಂಗ್ ಸೇವೆಗೆ ತಕ್ಷಣ ನೆರವು ನೀಡುವುದಾಗಿ ಭರವಸೆ ನೀಡಿದರು. ಶಾಲೆಯನ್ನು ಪರಿಶೀಲನೆ ಮಾಡಿದ ಶಾಸಕರು ಸರ್ಕಾರಿ ಶಾಲೆಗಳನ್ನು ಉಳಿಸುವುದು ಮತ್ತು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಒದಗಿಸುವುದು ನನ್ನ ಮೊದಲ ಆದ್ಯತೆ ಎಂದರು.
ಈ ದಿನ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರ್ತಕ್ಕಂಥ ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಬಚ್ಚನಹಳ್ಳಿ ಗ್ರಾಮದಲ್ಲಿ ಇವತ್ತು ವಾಲ್ಮೀಕಿ ಶಿಕ್ಷಣ ಸಂಸ್ಥೆಗೆ ಇವತ್ತು ನಾವು ವಸತಿ ಶಾಲೆಗೆ ಇವತ್ತು ನಾವು ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ತಾಲೂಕಿನ ದಂಡಾಧಿಕಾರಿಗಳಾದಂಥ ನಮ್ಮ BN ಸ್ವಾಮಿಯವರು ಮತ್ತು ನಮ್ಮ NGO
ಅನು ಅಂತ ಹೇಳಿ, ಅನು ಕನ್ನಡತಿ
ಸ್ವಯಂ ಪ್ರೇರಿತವಾಗಿ ಇವತ್ತು ಸರ್ಕಾರಿ ಶಾಲೆಗಳನ್ನ ಇವತ್ತು ಅಭಿವೃದ್ಧಿಪಡಿಸಬೇಕು, ಸರ್ಕಾರಿ ಶಾಲೆಗಳು ಇವತ್ತು ಖಾಸಗಿ ಶಾಲೆ ಕಾಂಪಿಟೇಟರ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಸಮಾಜಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಇವತ್ತು ನಮ್ಮ ಅನು ಮತ್ತು ಅವರ ತಂಡ ಇವತ್ತು ಇಡೀ ರಾಜ್ಯದಲ್ಲಿ ಸುಮಾರು 25 ಜಿಲ್ಲೆಯಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ. ಅವರ ಒಂದು ಕೆಲಸ ಇವತ್ತು ಪೇಂಟಿಂಗ್ ಮಾಡೋಂಥದ್ದು ಇರ್ಬೋದು, ಗಾರೆ ಕೆಲಸ ಮಾಡೋಂಥದ್ದು ಇರ್ಬೋದು, ಶಾಲೆಗೆ ಸಂಬಂಧಪಟ್ಟಂಗೆ ಇವತ್ತು ಅವರು ಸ್ವಯಂ ಪ್ರೇರಿತವಾಗಿ ಇವತ್ತು ಎಲ್ಲ ಶಾಲೆಗಳಲ್ಲಿ ಇವತ್ತು ಅವ್ರು ಕೆಲಸ ಮಾಡಿಕೊಂಡು ಅವರ ಒಂದು ಹಿನ್ನೆಲೆ ಮತ್ತು ಅವರೊಂದು ನಾವು ಫೇಸ್ಬುಕ್ ನೋಡಿದಾಗ ಇವತ್ತು ಅವರು ಬಂದು ನಮ್ಮನ್ನು ಈ ಥರ ಬಚ್ಚನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ವಾಲ್ಮೀಕಿ ವಸತಿ ಶಾಲೆಯಲ್ಲಿ ಇವತ್ತು ಭಾಳಷ್ಟು ಅವ್ಯವಸ್ಥೆ ಆಗಿದೆ. ಅಲ್ಲಿ ನಾವು ಆ ಶಾಲೆ ಸ್ವಲ್ಪ ಪೇಂಟ್ ಮಾಡೋಂಥ ಕೆಲಸ ಮತ್ತು ಮೂಲಭೂತ ಸೌಕರ್ಯಗಳು ನಮ್ಮ ಗಮನ ತಂದಾಗ ಇವತ್ತು ನಮ್ಮ ಮುಖಂಡರು, ನಮ್ಮ ತಹಸೀಲ್ದಾರರು, ನಾವೆಲ್ಲ ಬಂದು ಇವತ್ತು ಅದನ್ನೆಲ್ಲ ಅನುದಾನದಲ್ಲಿ ಇವತ್ತು ಈ ಸಂಬಂಧಪಟ್ಟಂತೆ ಅನುದಾನವನ್ನು ಕೊಟ್ಟು ಅವರ ಒಂದು ಮುಖೇನ ಈ ಶಾಲೆ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡಬೇಕಂತ ಇವತ್ತು ನಮ್ಮ ಮುಖಂಡರು ನಾವು ತೀರ್ಮಾನ ತಗೊಂಡಿದ್ದೀವಿ. ಶೀಘ್ರದಲ್ಲಿ ಏನಿವತ್ತು ಭಾಳಷ್ಟು ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ, ಅದರಲ್ಲಿ ಇವತ್ತು ಹೆಚ್ಚಿನ ವಾಲ್ಮೀಕಿ ಸಮುದಾಯದ ಮುಖಂಡರು ಮತ್ತು ವಾಲ್ಮೀಕಿ ಸಮುದಾಯ ಕುಟುಂಬಗಳು ಇವತ್ತು ಈ ಕ್ಷೇತ್ರದಲ್ಲಿದ್ದಾರೆ. ಅವರಿಗೆ ಮುಂದೆ ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಎಲ್ಲ ಸಮುದಾಯಗಳ ಪರವಾಗಿ ಮುಖ್ಯವಾಗಿ ಶಿಕ್ಷಣಕ್ಕೆ ಮೊದಲನೇ ಆದ್ಯತೆಯನ್ನು ನಾನು ಕೊಡ್ತಾಯಿದ್ದೀನಿ. ಇವತ್ತು ಇದು ನನ್ನ ಗಮನಕ್ಕೆ ತಂದು ಭಾಳಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಇವತ್ತು ನಮ್ಮ ಶಾಸಕರ ಅನುದಾನದಲ್ಲಿ ಇದಕ್ಕೆ ಅವಶ್ಯಕತೆ ಇರತಕ್ಕಂಥ ಅನುದಾನವನ್ನು ಶೀಘ್ರವೇ ಬಿಡುಗಡೆ ಮಾಡಿ ಕೆಲಸ ಮಾಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಕನ್ನಡತಿ ಅನು ಅಕ್ಕ ಅವರ ರಾಜ್ಯಾದ್ಯಂತ ಸರ್ಕಾರಿ ಶಾಲೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಸೇವೆ ಮಾಡುತ್ತಿರುವುದು ಸಂತಸ ತಂದಿದೆ ಎಂದು ಜೆಡಿಎಸ್ ಮುಖಂಡ ತಾದೂರು ರಘು ಶ್ಲಾಘಿಸಿದರು. ಅವರು ಮಾಡುತ್ತಿರುವ ಕಾರ್ಯ ಎಲ್ಲರಿಗೂ ಪ್ರೇರಣೆಯಾಗಿದ್ದು, ನಾವು ಸಹ ಅವರಿಗೆ ಎಲ್ಲ ರೀತಿಯ ಸಹಾಯ ಮಾಡಲು ಸಿದ್ಧರಿದ್ದೇವೆ ಎಂದರು. ತಹಶೀಲ್ದಾರ್ BN ಸ್ವಾಮಿ ಮಾತನಾಡಿ, ಕನ್ನಡತಿ ಅಕ್ಕ ಅನು ಅವರ ಕಾರ್ಯವನ್ನು ಪ್ರಶಂಸಿಸಿದರು. ಅನು ಅಕ್ಕ ಅವರ ಸಾಮಾಜಿಕ ಸೇವೆಗಳು ನಮ್ಮ ಜಿಲ್ಲೆಗೆ ಮಾದರಿಯಾಗಿದೆ.
ಅದಕ್ಕೆ ಸಂಬಂಧಪಟ್ಟಂತೆ ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವಂಥ ಈ ಶಾಲೆ ಮೂಲಭೂತ ಸೌಕರ್ಯಗಳಿಗೆ ಏನು ಬಿಲ್ಡಿಂಗು ದುರಸ್ತಿ ಕಾರ್ಯ ತುಂಬ ಅವಶ್ಯಕತೆ ಇದೆ. ಅದನ್ನು ನಾನು ಕೂಡ ಸಾಧ್ಯವಾದಷ್ಟು ನಮ್ಮ ಒಂದು ಅಧಿಕಾರ ಒಂದು ವರ್ಗದಲ್ಲಿ ಯಾರು ಇದಕ್ಕೆ ಸಂಬಂಧಪಡ್ತಾರೆ ಅವರಿಗೂ ನಾವು ಮಾಹಿತಿ ಕೊಟ್ಟು ಸರ್ಕಾರದಿಂದ ಏನಾದರೂ ಬೇರೆ ಅನುದಾನಗಳು ಬರುವಂಥ ವ್ಯವಸ್ಥೆ ಇತ್ತು ಅಂತ ಕಂಡು ಬಂದಲ್ಲಿ ಅವುಗಳನ್ನು ನಾನು ಅವರಿಗೆ ಸಹಕಾರ ಕೊಟ್ಟು ಶೀಘ್ರವೇ ಶಾಸಕರು ಹೇಳಿದಂತೆ ಇದನ್ನು ಸರಿಪಡಿಸುವಂಥ ಕೆಲಸನ ನಮ್ಮ ತಾಲೂಕು ಆಡಳಿತನೂ ಕೂಡ ಆ್ಯಸ್ ಎ ತಹಶೀಲ್ದಾರ್ ಆಗಿ ನಾನು ಕೂಡ ಅವರಿಗೆ ಸಹಕಾರ ಮಾಡ್ತೀನಿ.
ಸಾಮಾಜಿಕ ಬದಲಾವಣೆಗೆ ಪ್ರೇರಕ ಶಕ್ತಿಯಾಗಿರುವ ಕನ್ನಡತಿ ಅನು ಅಕ್ಕ ಅವರು ಮುಂದುವರೆದ ಈ ಪ್ರಯತ್ನಗಳು ಕರ್ನಾಟಕದ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಯುಗವನ್ನು ತರಲಿದೆ ಎಂಬ ನಂಬಿಕೆ ಸ್ಥಳೀಯರಲ್ಲಿದೆ. ಈ ಸಂದರ್ಭದಲ್ಲಿ ತಾಲೂಕು ಆಡಳಿತಾಧಿಕಾರಿ ಹೇಮಾವತಿ, ಕರ್ನಾಟಕ ರಾಜ್ಯ ವಾಲ್ಮೀಕಿ ಸಂಘದ ಉಪಾಧ್ಯಕ್ಷರು ಬಂಕ್ ಮುನಿಯಪ್ಪ, ಬಚ್ಚನಹಳ್ಳಿ ನಾರಾಯಣಸ್ವಾಮಿ, ನಲ್ಲೋಜನಹಳ್ಳಿ ಶಿವಕುಮಾರ್, DH Nagaraj, Timmanayakanahalli Muniyappa ಮತ್ತು ಇತರ ಸ್ಥಳೀಯ ಮುಖಂಡರು ಭಾಗವಹಿಸಿ ಪ್ರೋತ್ಸಾಹ ನೀಡಿದರು. ವರದಿ ಗುರುಮಡುಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಅಕ್ಷಯ ರೆಕಾರ್ಡು ಬೇರೆ ಸ್ವಲ್ಪ. ಸರ್, ಅಲ್ಲಿವರೆಗೂ ಕಾಂಪೌಂಡ್ ಇದೆ. ನೀವು ಏನೋ JCB ವ್ಯವಸ್ಥೆ ಮಾಡಿದ್ರೆ ಇದೆಲ್ಲ ಗ್ರೌಂಡ್ ಕ್ಲೀನ್ ಮಾಡ್ಬೋದು ಸರ್. ಮತ್ತು ಇಲ್ಲಾಂದರೆ ಇಲ್ಲಿ ಒಳ್ಳೆ ಮರಗಳನ್ನು ಹಾಕ್ಬೋದು ಸರ್, ಹಣ್ಣು ಹಂಪಲು ಬಿಡೋಂಥ ಮರಗಳು.
ಮರ ಹಾಕ್ಬೇಕು.
ಅಂದರೆ ಇದೆಲ್ಲ ಕಸ ಕಡ್ಡಿಗಳು ಬೆಳೆದ್ಬಿಟ್ಟು ವೇಸ್ಟ್ ಆಗಿದೆ ಸರ್. ಎಲ್ಲ ಜಾಗ ದೂರ ಇದೆ ಸರ್ ಕಾಂಪೌಂಡ್ ಎಲ್ಲ.
ಅಲ್ಲ, ಹಾರ್ಟಿಕಲ್ಚರ್ಗೆ ಹೇಳೋದು ಬೇಕಾಗಿಲ್ಲ. ಫಾರೆಸ್ಟ್ ಅವ್ರು ಹೇಳಿದ್ದು ಅವರೇ ಗಿಡ ಹಾಕ್ತಾರೆ, ಕ್ಲೀನ್ ಮಾಡಿಕೊಡ್ಬೇಕು ಅವರು.
ಹಾಂ
ಕ್ಲೀನ್ ಮಾಡಿಕೊಟ್ರೆ ಇವತ್ತು ಬಹುಶಃ ನಮ್ಮ ಡೀಮ್ಡ್ ಫಾರೆಸ್ಟ್ ಅವ್ರಿಗೆ ಹೇಳಿ ಎಲ್ಲ ಮಾಡ್ತಾರೆ.
ಪೂರ್ತಿ ಕಾಂಪೌಂಡ್ ಇದೆಯಾ ಎಲ್ಲ?
ಸರ್, ಅಲ್ಲಿವರೆಗೂ ಇದೆ ಸರ್ ಕಾಂಪೌಂಡ್, ಟೋಟಲಿ ಕಾಂಪೌಂಡ್ ಇದೆ.
ಇಲ್ಲಿ ಕಾಣಿಸ್ತದ ನೋಡ, ಅಲ್ಲಿ ಕಾಣಿಸ್ತದೆ, ಇಲ್ಲಿ ಕಾಣಿಸ್ತದೆ. ಇಲ್ಲಿ ಕಾಣಿಸ್ತಾ ಐತೆ ನೋಡಿ, ಇಲ್ಲಿ.
ಅಲ್ಲಿ ಇದೆಯಲ್ಲ ಸರ್, ಆ ಥರ ಇದೆ ಕಾಂಪೌಂಡು, ಪೂರ್ತಿ ಕಂಪ್ಲೀಟ್
ವಾಲ್ ಆಗೈತೆ, ಪ್ಲಾಸ್ಟಿಂಗ್ ಆಗಿಲ್ಲ.
ಸರ್. ಅದು ಸ್ಕೂಲಲ್ಲಿ ಕೂಡ ಹೇಳ್ದು ಪೇಂಟ್ ಎಲ್ಲ ಹಾಕಿಲ್ಲ ಸರ್. ಇಲ್ಲಿ 100.
90. ನಮಸ್ತೆ, ನಾನು ಅನು ಕನ್ನಡತಿ. ನಾನು ಸರ್ಕಾರಿ ಕನ್ನಡ ಶಾಲೆ ಉಳಿಸಿ ಅಭಿಯಾನದಡಿ 25 ಜಿಲ್ಲೆಯನ್ನು ಸಂಚರಿಸಿ 140 ಶಾಲೆಗಳಿಗೆ ಸುಣ್ಣ ಬಣ್ಣದ ಅಲಂಕಾರವನ್ನು ನಾನು ಹಾಗೂ ನಮ್ಮ ತಂಡದಿಂದ ಮಾಡ್ತಾ ಇದ್ದೀವಿ. ಈಗ ಶಿಡ್ಲಘಟ್ಟ ತಾಲೂಕಿನಲ್ಲಿ ಬಂದಿದ್ದೀವಿ. ಇಲ್ಲಿ ವಾಲ್ಮೀಕಿ ಆಶ್ರಮ ಶಾಲೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಈ ಒಂದು ಶಾಲೆಯ ದುರಸ್ತಿಯನ್ನು ನೋಡಿಬಿಟ್ಟು ನಾವು ಶಾಸಕರ ಗಮನಕ್ಕೆ ತಂದಾಗ ಶಾಸಕರು ಕೂಡ ಅಷ್ಟೇ ಸರಳತೆಯಿಂದ ಅಷ್ಟೇ ಶೀಘ್ರದಲ್ಲಿ ಬಂದ್ಬಿಟ್ಟು ನಮಗೆ ಸ್ಪಂದಿಸ್ತಾ ಇದ್ದಾರೆ. ಇಂಥ ಶಾಸಕರು ಇನ್ನಷ್ಟು ಕ್ಷೇತ್ರಗಳಿಗೆ ದೊರೆಯಿಲ್ಲ ಅಂತ ನಾನು ಕೇಳ್ಕೊತೀನಿ.
ಗೊತ್ತಾಯ್ತು ಅನ್ಸಮಣ, ಈ ಕಾಂಪೌಂಡ್ ಏನೇನಾಗೈತಿದು?
ಈ ಕಡೆ ಜಾಗ ಇದೆ ಸರ್, ಈ ಕಡೆ ಇದೆ ಸರ್ ಜಾಗ.
ಅಲ್ಲ, ಸುತ್ತ ಕಾಂಪೌಂಡ್ ಮಾಡ್ಯವ್ರ?
ಇದೆಲ್ಲ ಸ್ಕೂಲ್.
ಆಚೆ.
ಅಲ್ಲ, ಟೇಬಲ್ಸ್
ಬೆಂಚು.
ಬೆಂಚ್.
ಬೆಂಚ್ ಇದೆ ಸರ್, ಎಲ್ಲ ರೂಮ್ಸಲ್ಲಿ ಇದೆ.
ಇಲ್ಲ.
ಇರೋದೆಲ್ಲ ಕವರ್ ಮಾಡಿ.
ಇನ್ನು ಸ್ಪಷ್ಟವಾಗಿ ಹೇಳ್ತಾರೆ ಸರ್. ಬರೀ ಮಣ್ಣೇ ಇದೆ.
ಡೋರ್ಗಳು ಯಾವುದಿಲ್ಲ ಸರ್ ಮೇಲ್ಗಡೆ ಲೇಡೀಸ್ದು. ಆ್ಯಕ್ಚುಲಿ ಚಿಕ್ಕ ಮಕ್ಳು ಇರ್ತಾರೆ ಅಂತ ಡೋರ್ ಹಾಕಿಲ್ಲ ಇಲ್ಲ ಶಾಲೆಯಲ್ಲಿ.
ಆಶ್ರಮ ಶಾಲೆಗೆ ಭೇಟಿ ನೀಡಿರ್ತೀರಿ. ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಯಾವ ಥರ ಅನಿಸ್ತು ನಿಮಗೆ? ಇಲ್ಲಿ ಸ್ಥಳೀಯ ಶಾಸಕರು ನಿಮ್ಗೆ ಯಾವ ಥರ ಸಪೋರ್ಟ್ ಮಾಡಿದ್ರು? ಇಲ್ಲಿನ ಮುಖಂಡರಾಗಿರ್ಬೋದು, ಯಾವ ಥರ ಅನಿಸ್ತಾ ಇದೆ ಮೇಡಮ್ ಈ ಒಂದು ಭಾಗ?
ಹೌದು, ನಾನು ಅನು ಕನ್ನಡತಿ. ನಾನು ಸರ್ಕಾರಿ ಕನ್ನಡ ಉಳಿಸಿ ಅಭಿಯಾನದಡಿ ಸುಮಾರು 140ಕ್ಕೂ ಹೆಚ್ಚು ಶಾಲೆಗಳಿಗೆ ನಾನು ಸುಣ್ಣ ಬಣ್ಣದ ಅಲಂಕಾರವನ್ನು ನಾನು ಹಾಗೂ ನನ್ನ ತಂಡ ಮಾಡ್ತಾ ಇದ್ದೀವಿ. ಸುಮಾರು ಕಳೆದ 5-6 ವರ್ಷಗಳಿಂದ ಈ ಥರ ಒಂದು ಸಾಮಾಜಿಕ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಇದರ ಪ್ರಮುಖ ಉದ್ದೇಶ ಏನಂತಂದರೆ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಪೌಷ್ಟಿಕ ಆಹಾರ ಹಾಗೂ ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗಬೇಕನ್ನೋ ನಮ್ಮ ಮುಖ್ಯ ಉದ್ದೇಶ ಆಗಿರುತ್ತದೆ. ತದಾದ ನಂತರ ಶಾಲೆಯಲ್ಲಿ ಬಂದ್ಬಿಟ್ಟು ಸುಣ್ಣ ಬಣ್ಣ ಬಳಿಯೋದ್ರ ಜೊತೆಗೆ ಗಾರೆ ಕೆಲಸದಂಥ ಕೆಲಸಗಳನ್ನಾಗಿರ್ಬೋದು ಅಥವಾ ಎಲೆಕ್ಟ್ರಿಷಿಯನ್ ವರ್ಕಿಂದ ಹಿಡಿದು ಪ್ರತಿಯೊಂದು ಕೆಲಸವನ್ನು ನಾವು ನಮ್ಮ ತಂಡದಿಂದ ನಾವು ಮಾಡ್ತಾ ಇದ್ದೀವಿ.
ಇದು NGO ಸಂಸ್ಥೆಗೆ ಸಂಬಂಧಪಟ್ಟಿರೋದಾ ಮೇಡಮ್, ಇಲ್ಲಾಂದ್ರೆ ನೀವೇ ಇಲ್ಲಿ?
ಇಲ್ಲ ಇಲ್ಲ, ಇದು ಯಾವುದೇ ಸಂಘ ಸಂಸ್ಥೆ ಇಲ್ಲ. ಇದರಲ್ಲಿ ಯಾರು ಹೆಡ್ ಅಂತೂ ಇಲ್ಲ. ನಾವೇ ಸ್ವಯಂ ಪ್ರೇರಿತವಾಗಿ ಈ ಥರ ಒಂದು ತಂಡ ಕಟ್ಕೊಂಡು ಮಾಡ್ತಾ ಇದ್ದೀವಿ. ತಂಡದಲ್ಲಿ ಸುಮಾರು ಒಂದು 15 ಜನ ಇದ್ದೀವಿ ನಾವು. ಈ ಥರ ರಾಜ್ಯ ಪ್ರವಾಸ ಮಾಡ್ತಿದ್ವಿ. ಇದು ನಮಗೆ 25ನೇ ಜಿಲ್ಲೆ. ರಾಜ್ಯದ 25 ಜಿಲ್ಲೆಗಳಲ್ಲಿ ಸಂಚರಿಸಿದ್ದೀವಿ. ಆ ಶಾಲೆ ಈ ಶಾಲೆ ಅಂತಲ್ಲ, ಎಲ್ಲಿ ಶಾಲೆಗಳು ಸಿಗ್ತಿರುತ್ತೆ, ಎಲ್ಲಿ ತುಂಬ ಅವಕಾಶಗಳಿಂದ ಹಾಗೂ ಸೌಲಭ್ಯಗಳಿಂದ ವಂಚಿತವಾಗಿರುತ್ತೆ ಅಂಥ ಶಾಲೆಗಳಿಗೆಲ್ಲ ನಮ್ಮ ಮೊದಲ ಆದ್ಯತೆ ಇರುತ್ತೆ. ತದಾದ ನಂತರ ಇವು ಶಿಡ್ಲಘಟ್ಟದ ಮಹರ್ಷಿ ವಾಲ್ಮೀಕಿ ಆಶ್ರಮ ಶಾಲೆಗೆ ಬಂದಿದ್ದೀವಿ ಇವಾಗ. ಇಲ್ಲಿ ಕೂಡ ಅವ್ಯವಸ್ಥೆ ತುಂಬ ಇದೆ. ಇನ್ನೊಂದೇನೆಂದರೆ ಇಲ್ಲಿ ಸೌಲಭ್ಯಗಳಿದ್ದಾವೆ, ಆದರೆ ಜನ ಬರ್ತಾ ಇಲ್ಲ, ಅಂದರೆ ಮಕ್ಕಳು ಇಲ್ಲ ಈ ಶಾಲೆಯಲ್ಲಿ. ಈ ಶಾಲೆಗೆ ತುಂಬ ಜನ ಬರಬೇಕಂದ್ರೆ ನಮ್ಮ ಮುಖ್ಯ ಉದ್ದೇಶ. ಇನ್ನೊಂದಿಷ್ಟು ಸುಣ್ಣ ಬಣ್ಣದ ಅಲಂಕಾರವನ್ನು ಮಾಡಿ ಇನ್ನಷ್ಟು ಶುಚಿಗೊಳಿಸಿದರೆ ಇಲ್ಲಿ ಸ್ವಲ್ಪ ಆಟಕ್ಕೆ ಗ್ರೌಂಡ್ ಕೂಡ ಇಲ್ಲ. ಅದರಿಂದ ಅದನ್ನು ಕೂಡ ಒಂದು ಶಾಸಕರ ನೇತೃತ್ವದಲ್ಲಿ ವಿಶೇಷವಾಗಿ ನಾನು ಶಿಡ್ಲಘಟ್ಟ ಕ್ಷೇತ್ರದ ಶಾಸಕರಿಗೆ ನಾನು ತುಂಬ ಹೃದಯದ ಧನ್ಯವಾದವನ್ನು ಅರ್ಪಿಸ್ತೀನಿ ರವಿಕುಮಾರ್ ಸರ್ ಅವ್ರಿಗೆ. ಯಾಕಂದರೆ ನಾವು ಬಂದ ನಂತರ ಕ್ಷಣ ಮಾರ್ಗದಲ್ಲಿನೇ ಅವರು ಈ ಶಾಲೆಗೆ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ರು. ಇಂಥ ಶಾಸಕರು ಇನ್ನೂ ಅತಿ ಹೆಚ್ಚಾಗಲಿ ಅಂತ ನಾನು ಕೇಳ್ಕೊತೀನಿ.
ಖಾಸಗಿ ಶಾಲೆಗಳಿಗೆ
ಸಬ್ಜೆಕ್ಟ್ ಇಲ್ಲ, ಬೇಸಿಕ್ ಯಾವ ಥರ ಏನು
ನೀವೇನಾದರೂ ಒಂದು ಎಸ್ಟಿಮೇಟ್ ಮಾಡಿದ್ರೆ ಮೇಡಮ್, ಎಷ್ಟು ಪೇಂಟ್ ಬೇಕಾಗುತ್ತೆ, ಎಷ್ಟು ಅಮೌಂಟ್?
2.5 ಲಕ್ಷದವರೆಗೂ ಹೋಗುತ್ತೆ.
ಹೌದಾ? ಇನ್ಕ್ಲೂಡಿಂಗ್ ಪಟ್ಟಿ ಎಲ್ಲ.
ಆಗುತ್ತೆ. ಈ ಮೊದಲೇ ಏನು ಕಾರ್ಯಕ್ರಮ ನಾವೆಲ್ಲ ಪಟ್ಟಿ ಹೊಡ್ಕೊಂಬಂದ್ರೆ ಮತ್ತೆ ಸರ್ಕಾರಿ ಶಾಲೆಗಳ ಅನುದಾನ ನಮ್ಗೆ ಇಲ್ಲಿ ಯಾರ ಹತ್ರ ಅಂತ ಕೇಳಿ ಸರ್, ಸರ್ಕಾರದಿಂದ ಬರುವಂಥ.
ಈಗ ಇಲ್ಲಿ ಮಳೆ ಬಿದ್ದರೆ ನೀರು ಹೆಂಗ್ ಹೋಗ್ತೈತಿ ಆಚೆ? ಈಗ ನೀವು ಒಂದು ಕೆಲಸ ಮಾಡ್ಬೇಕು. ಇದು ಓವರ್ ಆಲ್ ಇಲ್ಲಿಂದ 3 ಫೀಟ್ ಸಬ್ ಸ್ಟೋನ್ ಮಾಡಿ ಇಲ್ಲಿಂದ ಓವರ್ ಆಲ್ ಈ ಕಂಪ್ಲೀಟ್ ಎಲ್ಲ ಗಿಡ ಬರ್ಬೇಕು. ಆ ಅಶೋಕ ಟ್ರೀ ಅಂತ ಬರುತ್ತೆ ಏನಂದ್ರೆ
ಅದರಲ್ಲಿ ನಾನು ಗಿಡ, ನಾನು ಗಿಡ.
ನಾನು ಅವ್ರನ್ನ ಇವ್ರು ಕಳಿಸ್ತೀನಿ, ಸರಿ, ಅವ್ರೊಂದು ಎಸ್ಟಿಮೇಟ್ ಮಾಡಿ ಅದೊಂದು ಪ್ರಪೋಸಲ್.